ಇದು ಮಿರ್ಜಾಪುರ ಎಂಬ ಹಳ್ಳಿಯ ಕತೆ. ಆ ಹಳ್ಳಿಯ ಒಂದು ಮಸೀದಿಯ ಹತ್ತಿರದಲ್ಲಿ ಒಂದು ದೊಡ್ಡದಾದ ಆಲದ ಮರವಿತ್ತು. ಪ್ರತಿದಿನವೂ ರಾತ್ರಿ ಹೊತ್ತು ಅಲ್ಲಿ ಯಾರಾದರೂ ಆ ಮರದ ಕೆಳಗೆ ಸಾವನ್ನಪ್ಪುತ್ತಿದ್ದರು. ಆದರೆ ಇದು ಹೇಗೆ ಆಗುತ್ತಿದೆ ಎಂದು ಜನರಿಗೆ ತಿಳಿಯುತ್ತಿರಲಿಲ್ಲ. ಇದೆಲ್ಲವನ್ನು ಯಾರು ಮತ್ತು ಯಾಕೆ ಮಾಡುತ್ತಿದ್ದಾರೆ ಎಂದು ತಿಳಿದು ಬರುತ್ತಿರಲಿಲ್ಲ. ಮಿರ್ಜಾಪುರದ ಹಳ್ಳಿಯ ಜನರು ಸ್ವಲ್ಪ ಮೂಢರಾಗಿದ್ದರು. ಅಲ್ಲಿನ ಜನರು ಹಳೆಯ ಆಚಾರ ವಿಚಾರಗಳಲ್ಲಿ, ಮಾಟ ಮಂತ್ರ, ದೆವ್ವ ಭೂತ ಇವುಗಳಲ್ಲಿ ನಂಬಿಕೆ ಹೊಂದಿದ್ದರು. ಈ ಮರ ಒಂದು ಹಳೆಯ ಮಸೀದಿಯ ಬಳಿಯೇ ಇದ್ದಿತು. ಅದರ ಹತ್ತಿರವೇ ಈ ಮರ ತನ್ನ ಬೇರುಗಳನ್ನು ಬೃಹದಾಕಾರವಾಗಿ ಬೆಳೆಸಿಕೊಂಡು ಆಕಾಶದೆತ್ತರಕ್ಕೆ ನಿಂತಿತ್ತು. ಅಲ್ಲಿಯ ಜನರ ನಂಬಿಕೆ ಏನೆಂದರೆ ಅದು ಕೇವಲ ಮರವಲ್ಲ, ಅದು ಮತ್ತೊಂದು ಲೋಕಕ್ಕೆ ಹೋಗುವ ಬಾಗಿಲು. ಹಿರಿಯರ ಪ್ರಕಾರ ಯಾರಾದರೂ ಸೂರ್ಯಾಸ್ತದ ನಂತರ ಆ ಮರದ ಹತ್ತಿರ ಹೋದರೆ ಅವರು ಮರಳಿ ಬಂದ ಲೋಕಕ್ಕೆ ಹೊರಟು ಹೋಗುತ್ತಾರೆ. ಮರಳಿ ಬಂದರೂ ಅವರು ಮಾತು ಬಾರದ ಮೂಗರಾಗುತ್ತಿದ್ದರು. ಜೀವನ ಪೂರ್ತಿ ಮಾತನಾಡಲಾಗದ ಸ್ಥಿತಿಗೆ ಹೋಗುತ್ತಿದ್ದರು. ಈ ಮರವನ್ನು ಪಾಪದ ಮರ ಎಂದು ಕರೆಯುತ್ತಿದ್ದರು. ಆದರೆ ಬಾನು ಎಂಬ ಹುಡುಗಿ ಇದನ್ನೆಲ್ಲ ನಂಬುತ್ತಿರಲಿಲ್ಲ. ಅವಳು ಧೈರ್ಯವಂತ ಹುಡುಗಿ. ಮೂಢನಂಬಿಕೆಗಳನ್ನು ಅವಳು ನಂಬುತ್ತಿರಲಿಲ್ಲ. ಒಂದು ಸಂಜೆ ಅವಳು ತನ್ನ ಗೆಳತಿ ರೀನಾ ಜೊತೆ ಮಾತನಾಡುತ್ತಾ, ನಿಜಕ್ಕೂ ಈ ಮರದಲ್ಲಿ ಏನಾದರೂ ಇದೆ ಅಂತ ನಿನಗೆ ಅನಿಸುತ್ತಾ ಅಂತ ಕೇಳಿದ್ಲು. ಅದಕ್ಕೆ ರೀನಾ, ಭಾನು, ನನ್ನ ಅಜ್ಜಿ ಹೇಳಿದ್ರು, ಒಂದು ದಿನ ಒಬ್ಬ ವ್ಯಕ್ತಿ ರಾತ್ರಿ ಆ ದಿಕ್ಕಿನಲ್ಲಿ ಹೋದನಂತೆ, ಮರುದಿನ ಹೆಣವಾಗಿ ಸಿಕ್ಕನಂತೆ ಅಂದಳು. ಅದಕ್ಕೆ ಭಾನು ಹೆದರದೆ, ಇಂದು ರಾತ್ರಿ ನಾನು ಸಾಬೀತು ಮಾಡ್ತೀನಿ, ಇದೆಲ್ಲ ಸುಳ್ಳು ಎಂದಳು. ರೀನಾ ಅವಳನ್ನು ತಡೆಯಲು ಪ್ರಯತ್ನಿಸಿದರೂ ಭಾನು ಕೇಳಲಿಲ್ಲ. ಮರದ ಹತ್ತಿರ ಹೋಗಿ ಮರವನ್ನು ತಟ್ಟಿ ನೋಡಿ, ಏನೂ ಆಗಲಿಲ್ಲ ಎಂದಳು. ಇದ್ದಕ್ಕಿದ್ದಂತೆ ಗಾಳಿ ಹೆಚ್ಚಾಯಿತು. ಮರವೆಲ್ಲ ಜೋರಾದ ಗಾಳಿಗೆ ಅಲ್ಲಾಡುತ್ತಿತ್ತು. ತಕ್ಷಣವೇ ಮೆಲುದನಿಯಲ್ಲಿ ಭಾನು ಎಂದು ಯಾರೋ ಕರೆದ ಹಾಗಾಯಿತು. ಇಬ್ಬರು ಅಲ್ಲಿಂದ ಓಡಿ ಹೋದರು. ನಿಜಕ್ಕೂ ಆ ಮರದಲ್ಲಿ ಏನಾದರೂ ಇದೆಯಾ?